ಅದು ಕೊಡು, ಚೋಟ ಬಾಂಡ್ಲಿ ಕೊಡು.
ಬರ್ತೀನಿ ನೋಡ. ಅದು ಇಟ್ಟು. ಏ ಧ್ರುವ, ಏನ್ ಮಾಡ್ತಿ? ಸುಮ್ ಕುಂತಿದೆ.
Hi, welcome back to Gowri Chetan's vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಬಂದು panner biriyani ಮಾಡೋದು ಹೇಗೆ ಅಂತ ನೋಡೋಣ. ಆಯಿತು, ವ್ಲಾಗ್ ಕೂಡ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತಾ ಇದ್ದೀನಿ. Because ನನಗೆ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ. ಆ್ಯಂಡ್ ಈ ಪನ್ನೀರ್ biriyaniನ ಹೇಗೆ ಮಾಡೋದು ಅಂತ ನೋಡೋಣ. ಡ್ರೈ ಸ್ಪೈಸಸ್ನ ತೊಗೊಂಡಿದ್ದಾಳೆ, ಹಾಗೆಯೇ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ನನ್ನ ಫ್ರೆಂಡು ನನ್ನ ತಂಗಿ ಸೇರಿ ವ್ಲಾಗ್ ಮಾಡಿರೋದು ಆ್ಯಕ್ಚುಲಿ ಇದು. ಸೊ ಹಾಗಾಗಿ ಅವರು ಮಾಡಿರೋದನ್ನೇ ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದಾದ ನಂತರ ಪನ್ನೀರ್ನ ಕಟ್ ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವತ್ತವರು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಾನು ಮಲಗಿದಷ್ಟರಲ್ಲಿ ಮಾಡ್ತಾಯಿದ್ರು. ನನಗೆ ವಿಡಿಯೋ ಕೂಡ ಮಾಡಿ ಕಳಿಸಿದ್ರಲ್ಲ, ಸೊ ಅವ್ರಿಗೋಸ್ಕರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟು ಮಸಾಲೆ ರುಬ್ಕೊಳ್ಳೋಕೆ ಏನೇನು ಮಸಾಲೆ ಹಾಕಬೇಕು ಅಂತೇಳಿ, ಸೊ ಅದಕ್ಕೆ ಮಸಾಲೆಗೆ ಒಂದು ಸ್ವಲ್ಪ ಫ್ರೈಗಳನ್ನ ಮಾಡ್ಕೊತಾ ಇದ್ದಾರೆ. ಗಾರ್ಲಿಕ್ನ ತೊಗೊಂಡಿದ್ದಾರೆ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದಾಳೆ. ಶುಂಠಿ ಚೆನ್ನಾಗಿ ಡೀಪ್ ಫ್ರೈ ಮಾಡಿಕೊಂಡಾಗ ಟೇಸ್ಟ್ ಚೆನ್ನಾಗಿರುತ್ತೆ, ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ, ಸೊ ಹಾಗಾಗಿ. ಆ್ಯಂಡ್ ಈರುಳ್ಳಿನ ಹಾಕ್ಕೊಳ್ತಿದ್ದಾಳೆ. ಈರುಳ್ಳಿನೂ ಕೂಡ ತುಂಬಾ ಚೆನ್ನಾಗಿ ಫ್ರೈ ಆಗಬೇಕು ಆ್ಯಂಡ್ ಹಸಿ ವಾಸನೆ ಹೋದಾಗ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಟೊಮೆಟೊ ಕೂಡ ಈಗಲೇ ಹಾಕ್ಕೊಂಡ್ಬಿಡ್ತೀವಿ ನಾವು, ಕಟ್ ಮಾಡಿ ಏನು ಹಾಕ್ಕೊಳಕ್ಕೆ ಹೋಗಲ್ಲ. ಸೊ ಮಸಾಲೆಗೆ ಹಾಕ್ಕೊಳ್ತಿದ್ದಾಳೆ ಟೊಮೆಟೊನ.
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕಿ ಸ್ವಲ್ಪ ಬಾಡಿಸ್ಕೊಂಡು ಅದನ್ನು ಆರಕ್ಕೆ ಇಟ್ಬಿಡೋಣ. ಅದಾದ ನಂತರ ಇವಾಗ ನಾವು ಮಿಕ್ಸಿ ಅದನ್ನು ಮಾಡ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಆರಬೇಕಲ್ವ, ಸೊ ಹಾಗಾಗಿ ಇವಾಗ ನಾವು ಕುಕ್ಕರ್ಗೆ ಮಸಾಲೆಗಳನ್ನ ಸ್ಪೈ ಡ್ರೈ ಸ್ಪೈಸಸ್ನ ಹಾಕ್ಕೊಂಡು ಇವಾಗ biriyani ಮೇನ್ panner biriyani ಗೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಡ್ರೈ ಸ್ಪೈಸಸ್ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಗೆಯೇ ಈರುಳ್ಳಿನೂ ಸಹ ಹಾಕ್ಕೊಂಡಿದ್ದೀವಿ. ಇದೆಲ್ಲನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬಂದಾಗ ಅದರ ರುಚಿ ಚೆನ್ನಾಗಿರುತ್ತೆ. ಆರಕ್ಕಿಟ್ಟಿದ್ವಲ್ಲ ಅದನ್ನು ನಾವಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇವಾಗ ನಾವೇನು ಫ್ರೈ ಮಾಡ್ಕೊಂಡಿದ್ವಿ ಅದಕ್ಕೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ, ಆಲ್ರೆಡಿ ನಾವು ಫ್ರೈ ಮಾಡಿದ್ವಿ, ಒಂದು ಸ್ವಲ್ಪ ಅದ್ರ ಜೊತೆ ಬೆರ್ಕೊಳ್ಳೋ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅಕ್ಕಿ, ಪನ್ನೀರ್ ಮತ್ತು ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಮುಚ್ಚಿದ್ರೆ ನಮಗೆ panner biriyani ರೆಡಿ ಆಗುತ್ತೆ. ಇದಕ್ಕೆ ಬೇಕಾದಂಥ ಮಸಾಲೆ ಪೌಡ್ರು, ಗರಂ ಮಸಾಲ, ಚಿಕನ್ ಮಸಾಲ ಇದನ್ನೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಂಡ್ವಿ. biriyani ಆಗಿರೋದ್ರಿಂದ biriyani ಮಸಾಲೆ ಬದಲು ಚಿಕನ್ ಮಸಾಲೆನೂ ಸಹ ನಾವು ಆ್ಯಡ್ ಮಾಡ್ಬೋದು. ಗರಂ ಮಸಾಲ, ಈ ರೀತಿ ಕೆಲವೊಂದು ಮಸಾಲೆಗಳನ್ನ, ಅಂದರೆ ಮನೇಲಿ ಸಿಗುವಂತಹ ಮಸಾಲೆಗಳ ಆಲ್ಮೋಸ್ಟ್ ಗರಂ ಮಸಾಲೆ ಇವುಗಳನ್ನು ಹಾಕ್ಬೋದು. ಹೋಮ್ ಮೇಡ್ ಇದ್ದರೂ ಅದನ್ನು ಸಹ ಹಾಕ್ಬೋದು. ಸೊ ಎಲ್ಲನೂ ಹಾಕಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸಿದ್ರೆ ನಮಗೆ panner biriyani ಸವಿಯಲು ಸಿದ್ಧ. ಅದ್ಭುತವಾಗಿತ್ತು ಟೇಸ್ಟ್ ಮಾತ್ರ, ನನಗಂತೂ ಸಖತ್ ಇಷ್ಟ ಆಯಿತು. ನನ್ನ ಫ್ರೆಂಡು ಮತ್ತು ನನ್ನ ತಂಗಿ ನನಗೋಸ್ಕರ ಮಾಡಿದರು. ಸೊ ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ವ್ಲಾಗ್ ಕಂಟಿನ್ಯೂ ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching.